ಇಲ್ಲಿಂದ ಮೈಸೂರು 150 ಕಿಲೋಮೀಟ್ರು. ಖಾಲಿ ಮಾಡ್ಕೊಂಬಿಟ್ಟು ಸೀದಾ ಮೈಸೂರಿಗೆ ಹೊರಟೆ ಹೋಗೋದು. ಇಲ್ಲಿ ನಾರ್ಮಲಾಗಿ ಸೌತ್ ಇಂಡಿಯಾ ಕಡೆ ಬೆಳೆಯೋ ಬೆಳ್ಳುಳ್ಳಿ ಈ ದಪ್ಪ ಎಲ್ಲ ಬರಲ್ಲ. ನಾರ್ತ್ ಇಂಡಿಯಾ ಬೆಳ್ಳುಳ್ಳಿ ಮಾತ್ರ ಇಷ್ಟು ದಪ್ಪ ಬರೋದು. ಅದು ಹಿಮಾಚಲ್, ಜಮ್ಮು ಕಾಶ್ಮೀರಲ್ಲಿ ಮಾತ್ರ ಈ ಸೈಜ್ ಬರೋದು. ಮೊನ್ನೆನೂ ಬಿರಿಯಾನಿ, ನಿನ್ನೆ ಬಿರಿಯಾನಿ, ಇವತ್ತು ಬಿರಿಯಾನಿ, ಇವತ್ತು ಮಧ್ಯಾಹ್ನನೂ ಬಿರಿಯಾನಿ ತಿಂತಾ ಇದೀವಿ. ಇದು ಮೂರನೇ ಥರ ಬಿರಿಯಾನಿ ತಿಂತಾ ಇರೋದು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಬಂದು ಇಲ್ಲಿ ಮಲ್ಕೊಂಡಿದ್ದೀವಿ. ಇವಾಗ ಬೆಳಗ್ಗೆ ಬಂದು ಲೇಬರ್ ಬಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದಾರೆ ಗಾಡಿನ ಆಲ್ರೆಡಿ. ನೋಡ್ಬೋದು, ಇದೆಲ್ಲ ಊಟಿ ಬೆಟ್ಟ. ಇಲ್ಲಿಂದ ಊಟಿ ಭಾಳ ಹತ್ರ ಆಗುತ್ತೆ. ಇವಾಗ ಇಲ್ಲಿಂದ ವೇಮೆಂಟಿಗೆ ಕರ್ಕೊಂಡು ಹೋಗ್ತಾ ಇದಾರೆ. ವೇಮೆಂಟ್ ಮಾಡಿಸ್ಕೊಂಡು ಮತ್ತೆ ವಾಪಸ್ ಬಂದ್ಬಿಟ್ಟು ಅನ್ಲೋಡ್ಗೆ ಬಿಡ್ಬೇಕಂತೆ ಗಾಡಿ. ಹಿಂಗೆ ಹೋದ್ರೆ ಊಟಿ ಸಿಕ್ಬಿಡುತ್ತೆ. ಜಸ್ಟ್ ಒಂದು 50 ಕಿಲೋಮೀಟ್ರ್ ಇರ್ಬೇಕು ಇಲ್ಲಿಂದ ಅಷ್ಟೇ. ಭಾಳ ಹತ್ರ ಇಲ್ಲಿಂದ ಊಟಿ. ನೋಡೋಣ, ಆದರೆ ವಾಪಸ್ ರಿಟರ್ನ್ ಊಟಿ ಮೇಲೆ ಮೈಸೂರಿಗೆ ಹೋಗೋಣ ಅಂತ. ಆದರೆ ಇಲ್ಲ ಅಂದರೆ ಮಾಮೂಲಿ ಸತ್ಯಮಂಗಲ ಘಾಟ್ ಹಚ್ಕೊಂಡು ದಿಮಾಮ್ ಘಾಟ್ ಮೇಲೆ ಹೋಗೋದು. ನೋಡಿ, ಇಲ್ಲ ಐತೆ ಊಟಿ ಬೋರ್ಡು. ಎಷ್ಟೈತೆ ನೋಡ್ರಿ ಊಟಿ. ಜಸ್ಟ್ 49 ಕಿಲೋಮೀಟರ್ಸ್ ಅಷ್ಟೇ. ಜಸ್ಟ್ 49 ಕಿಲೋಮೀಟ್ರ್ಗಳು. ಇಲ್ಲಿಂದ ಪೇಮೆಂಟ್ ಮಾಡಿಸ್ಕೊಂಡು ಹೋಗೋಣ ಬರ್ರಿ. ಪಾರ್ಟಿ ಬಂದ್ಬಿಟ್ಟು ಕರ್ಕೊಂಬಂದಿದ್ದು ರೇಂಜ್ ನೋಡಿದ್ರೆ ಇವಾಗಲೇ ಪೇಮೆಂಟ್ ಮಾಡಿಸ್ಕೊಂಡ್ಬಿಟ್ಟು ಖಾಲಿ ಮಾಡ್ತಾನೆ ಅನ್ಕೊಂಡ್ರೆ ತಗೊಂಬಂದು ಎಲ್ಲ ಸೈಡ್ಗೆ ಹಾಕ್ಸೋಗಿದ್ದಾನೆ. ಬರ್ತೀನಣ್ಣ ಆಮೇಲೆ, ಇಲ್ಲ ಮಲಗಿರು, 8 ಗಂಟೆ ಮೇಲೆ ಬರ್ತೀನಿ, ಒಂದು 10 ಗಂಟೆ ಸರಿ ಖಾಲಿ ಮಾಡ್ಕೊಡ್ತೀನಿ ಅಂತ. ಸುಮ್ಮನೆ 6 ಗಂಟೆಗೆ ಎಬ್ಬಿಸಿ ನಿದ್ದೆ ಹಾಳು ಮಾಡಿದ್ರು. ಅದೇ 8 ಗಂಟೆಗೆ ಬಂದು ಎಬ್ಬಿಸಿದ್ರೆ ಬೇಡ ಅಂತಿದ್ವಾ. ಏನು ಜನಗಳು, ನಮ್ಗೆ ನೈಟೇ ನಿದ್ದೆ ಇಲ್ಲ. ಅಲ್ಲಿಗೆ ನೈಟೇ 2 ಗಂಟೆ, 1:30 2 ಗಂಟೆಗೆ ಮಲಗಿರೋದು. ಅದ್ರಾಗ ಇದೊಂದು ಸಮಸ್ಯೆ. ಇವಾಗ ಇನ್ನೊಂದು ಸ್ವಲ್ಪ ಗಾಡಿ ಹಿಂದಕ್ಕೆ ಹಾಕ್ಬಿಟ್ಟು ಸೈಡಿಗೆ ಕ್ಲೀನಾಗಿ ಮಲ್ಕೊಳ್ಳೋದು ಇನ್ನೊಂದು 2 ಅವರು. ಆಮೇಲೆ 8 ಗಂಟೆ ಮೇಲೆ ಎದ್ದು ನೋಡ್ಕೊಳ್ಳೋಣ, ಅವ್ರು ಬಂದು ಎಬ್ಬಿಸ್ತಾರೆ ಅವ್ರಿಗೆ ಬೇಕಾದರೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಇನ್ನೊಂದ್ಸರಿ ಗುಡ್ ಮಾರ್ನಿಂಗ್. ಅಂದರೆ ಮಲಗಿಬಿಟ್ಟಿದ್ದು 8 ಗಂಟೆಗೆ ಬಂದ್ಬಿಟ್ಟು ಅವ್ರ ಕಾಟ ಕರ್ಕೊಂಡೋಗಿ ಗಾಡಿನ ಕಾಟ ಮಾಡಿಸ್ಕೊಂಡು ಇಲ್ಲಿ ಗೋಡನ್ ಹತ್ರ ತಂದು ಹಾಕ್ಸಿದ್ರು. ಮತ್ತೆ ಅವ್ರದ್ದೇ ಟೂ ವೀಲರ್ ಇಸ್ಕೊಂಡ್ಬಿಟ್ಟು ಹೋಗಿ ಸಂದೀಪ್ ಅಣ್ಣನ ಕರ್ಕೊಂಬಂದೆ. ಯಾಕೆ ಸಂದೀಪ್ ಅಣ್ಣ ಬಂದಿದ್ದು?
ಟಾರ್ಪಲ್ ಬಿಚ್ಚೋದ್ ಬೇಡ, ಖಾಲಿ ಮಾಡ್ಸೋದ್ ಬೇಡ.
ತಡ್ಫಲ್ ಬೀಚ್ ಖಾಲಿ ಮಾಡಿಸ್ಬೇಕು, ಅವರು ಹೆಲ್ಪ್ ಮಾಡಲ್ಲ, ಹಂಗಾಗಿ ಇಬ್ಬರು ಬೇಕೇ ಬೇಕು. ಹಂಗಾಗಿ ಸಂದೀಪ್ ಅಣ್ಣನ ಕರ್ಕೊಂಬಂದು ಹೋಗಿ ಇವ್ರದ್ದೇ ಟೂ ವೀಲರ್ ಇತ್ತಲೇಬಾರ್ದು, ಇಸ್ಕೊಂಡು ಹೋಗ್ಬಿಟ್ಟು ಕರ್ಕೊಂಬಂದಿದ್ದಾಯ್ತು. ಅಂಕಲ್ ಇನ್ನೂ ರೂಮಲ್ಲೇ ರೆಸ್ಟ್ ಮಾಡ್ತಾ ಇದ್ದಾರೆ. ಅಂಕಲ್ ಸುಮ್ಮನೆ ಯಾಕೆ ಮೈ ನೋವು ಕರ್ಕೊಂಬಂದಿಲ್ಲಿ ಅಂತ ಅಲ್ಲೇ ಬಿಟ್ಟಿದ್ದೀವಿ. ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ಟು ಸ್ವಲ್ಪ ಫ್ರೆಶ್ ಆಗಿಬಿಟ್ಟು ಒಂದೇ ಸರಿ ಇಲ್ಲಿಂದ ಬಿಟ್ಟರೆ ಆಗುತ್ತೆ. ಇಲ್ಲಿಂದ ಮೈಸೂರು 150 ಕಿಲೋಮೀಟ್ರು. ಖಾಲಿ ಮಾಡ್ಕೊಂಬಿಟ್ಟು ಸೀದಾ ಮೈಸೂರಿಗೆ ಹೊರಟೆ ಹೋಗೋದು. ಇಲ್ಲಿಂದ ಕೊಯಮತ್ತೂರ್ಗೆ ಹೋಗೋಕ್ಕೂ 60 ಕಿಲೋಮೀಟ್ರ್ ಆಯ್ತು. ಹೋಗು ಲೋಡ್ ಆಗಿಲ್ಲ ಅಂದ್ರೆ ಮತ್ತೆ ವಾಪಸ್ಸು ಎಲ್ಲ ಹಿಂಸೆ. ಲೋಡ್ಗಳು ಕಮ್ಮಿ ಇಲ್ಲಿ ಬೇರೆ, ಬಾಡಿಗೆಗಳು ವರ್ಕೌಟ್ ಆಗಲ್ಲ. ಹಾಗೆ ಬಂದಿದ್ದಾರೆ ಹಿಡ್ಕೊಂಬಿಟ್ಟು 150 ಕಿಲೋಮೀಟ್ರ್ ಎಷ್ಟು ದೂರ ಏನಿರಲ್ಲ. ಲೋಡಿಂಗ್ 300-400 ಕಿಲೋಮೀಟ್ರ್ ಎಂಟಿ ಹೋಗ್ತೀವಿ. ಇನ್ನು ಮನೆ ಕಡೆಗೆ ಹೋಗ್ದಂಗೆ ಇರೋಕ್ಕಾಗುತ್ತಾ? ಅಂಕಲ್ ಅವ್ರ ಮನೆ ಮೈಸೂರಾಗ ಇರೋದ್ರಿಂದ ಸೀದಾ ಹೋಗ್ಬಿಟ್ಟು ಒಳ್ಳೆ ಮಟನ್ ಸಾರು ಮುದ್ದೆ ಮಾಡಿಸ್ಕೊಂಡು ತಿನ್ಕೊಂಬಿಟ್ಟು ಹೋಗೋದು.
ನೀನ್ ತಿನ್ನಲ್ಲೇನಿಲ್ಲ ಮುದ್ದೆ.
ನಿಮಗಪ್ಪ ಅದಕ್ಕೆ ನಿನಗೆ ತೋರಿಸಿದಪ್ಪ ನಿನಗೆ ಅಂತ. ನಾವು ಚಪಾತಿ ಗುರು, ನಾವು ಮುದ್ದೆ ತಿನ್ನಲ್ಲ. ಪ್ರಪಂಚ ಪ್ರಳಯ ಆಗಲಿ ನಾನು ಮುದ್ದೆ ತಿನ್ನಲ್ಲ, ತಿನ್ನಲ್ಲ, ತಿನ್ನಲ್ಲ.
ಇವಾಗ ಹೋಗ್ಬಿಟ್ಟು ಟಿಫನ್ ಮಾಡ್ಕೊಂಬರೋಣ. ಬರೋ ಹೋಗೋಣ ರೀ. ಎಲ್ಲ ಮೇನ್ ರೋಡ್ಗೆ ಹೋಗ್ಬೇಕಂತಿಲ್ಲ ಎಲ್ಲಿ ಅಂತ. 9:16, 10 ಗಂಟೆಗೆ ಬಂದು ಖಾಲಿ ಮಾಡ್ತೀವಿ ಅಂತ ಹೇಳ್ತವ್ರೆ. ಒಳ್ಳೆ ಊಟ ಸಿಕ್ತು. ಪೂರಿ, ಸಂದೀಪ ದೋಸೆ ತಗೊಂಡಿದ್ದೇನೆ, ನಾನು ದೋಸೆ ಆಮ್ಲೆಟು, ನಾನು ಪೂರಿ ತಗೊಂಡಿದ್ದೆ. ನೆಕ್ಸ್ಟ್ ರೈಸ್ ಕೂಡ ತಗೊಂಡು ತಿನ್ಕೊಂಡು ಹೋಗ್ಬೇಕು, ಹೊಟ್ಟೆ ತುಂಬ ಇವತ್ತು. ಬಿಸಿಲು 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 ಹೆಂಗ್ ಹೊಡಿತೈತೆ ಸಂದೀಪ?
ಬಿಸಿಲು ಇಲ್ಲಿ ತಿಕಾರ್ದಂಗೆ ಹೊಡಿತಾ ಇದ್ ಬಿಸಿಲು.
ಬಿಸಿಲು ಸರಿಯಾಗಿ ಹೊಡಿತೈತೆ ಗುರು, ಸಖತ್ ಬಿಸಿಲು. ಗಾಡಿ ನೋಡ್ಬೋದು, ಆಲ್ಮೋಸ್ಟ್ ಅಲ್ಲಿ ಖಾಲಿ ಆಗಕ್ಕೆ ಬಂತು.
ನೋಡೋಣ, ಇಲ್ಲ ನೋಡೋಣ.
ಇನ್ನೇನು ಒಂದು ಸ್ವಲ್ಪ ಹೊತ್ತು, ಇನ್ನು ಸ್ವಲ್ಪ ಒಂದು ಹತ್ತಿ ಪಚ್ಚಿಲ್ಲ ಮೇಲಿಟ್ಟಿದ್ದಾರೆ. ಯಾಕೋ ಏನು ನೆಂದ್ಗಿಂದವೇನೋ ಗೊತ್ತಿಲ್ಲ, ನೆಂದಿಲ್ಲ 99%. ಏನ್ರಿ ನೆಂದವ ಏನು?
ಬೆಟ್ಟ ಅರ್ಧ ಹತ್ತಿದ ತಕ್ಷಣ ಸ್ವರ್ಗ.
ಆ ಬೆಟ್ಟ ಆ ಕಡೆಗೆ ಹೋದ್ರೆ ಕರ್ನಾಟಕ ಸಿಗುತ್ತೆ, ಸ್ವರ್ಗ ಸ್ವರ್ಗ ಸಿಗುತ್ತೆ ಅಲ್ಲಿ ಹೋಗ್ಬಿಟ್ರೆ. ಮೇಟುಪಾಳ್ಯಮ್ಮಾಗಿದ್ದೀವಿ ಕರೆಕ್ಟಾಗಿ. ಇದೆಲ್ಲ APMC market ಇದೆಲ್ಲ ಮೇಟುಪಾಳ್ಯಮ್ದು. ಸಂದೀಪಣ್ಣ ಹೆಂಗೈತ್ರಿ ಬಿಸಿಲು, ಹೆಂಗೆ ಫೀಲ್ ಆಗ್ತೈತ್ರಿ?
ಗೋವಾ.
ಗೋವಾ ಗೋವಾ ಫೀಲಿಂಗ್ ಬರ್ತೈತಾ? ಅಯ್ಯೋ, ಇನ್ನೇನು ಖಾಲಿ ಮಾಡ್ಕೊಂಡು ಇಲ್ಲಿಂದ ಲೋಡಿಂಗ್ ಗಿಡಿಂಗ್ ಏನು ಇಲ್ಲ ಗುರು, ಸೀದಾ ಮೈಸೂರು ಹೊರಟೋಗೋದು. 150 ಕಿಲೋಮೀಟ್ರು. ಎಷ್ಟೆಷ್ಟು ದೂರನ MT ಹೋಗಿದ್ದೀವಿ, 150 ಕಿಲೋಮೀಟ್ರ್ ಏನು ದೊಡ್ಡದಲ್ಲ. ಅಂದರೆ ಏನಂದರೆ ಇಲ್ಲಿ ಲೋಡ್ ಆಗಲ್ಲ, ಲೋಡ್ ಆದ್ರೂ ಕಮ್ಮಿ ಬಾಡಿಗೆ 8,000 ಕೊಡ್ತಾರೆ. ಹೋಗಿ ಇವತ್ತು ನಿಂತ್ಕೊಂಡ್ರೆ ನಾಳೆ ನಾಡ್ದು ಲೋಡು, ಅನ್ಲೋಡ್ಗೆ 2 ದಿವಸ, ಒಂದು ದಿವಸ, ಬರೋಕೆ ಒಂದು ದಿವಸ. ಯಾಕಂದ್ರೆ ನೈಟ್ ಇಲ್ಲಿ ಕೊಯಮತ್ತೂರು ಗಾಡಿಗಳು ಬಿಡಲ್ಲ, ಕೊಯಮತ್ತೂರಿಂದ ಬತ್ತ ದಿಮ್ಮಂ ಘಾಟಿಗೆ. ಹಂಗಾಗಿ ಸಾಯಂಕಾಲ ಅಷ್ಟೊತ್ತಿಗೆ ಇವಾಗ ಹೋಗ್ಬಿಟ್ಟು ಸ್ವಲ್ಪ ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಆಗಿ ರೂಮಲ್ಲೇ ಹೋಗ್ಬಿಟ್ಟು, ಇವಾಗ ಅಂಕಲ್ ಅಲ್ಲೇ ಇದ್ದಾರೆ, ನಾವು ಸ್ವಲ್ಪ ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಸೀದಾ ಅಂಕಲ್ ಅವ್ರ ಮನೆ ಬಂದು ಮೈಸೂರಲ್ಲೇ ಇರೋದು. ಬೆಂಗಳೂರಿಂದ ಮೈಸೂರಿಗೆ ಶಿಫ್ಟ್ ಆಗಿದ್ದಾರೆ ಅವ್ರು ಲಾಸ್ಟ್ ಒಂದು 3-3 ಮಂತ್ಸ್ ಬ್ಯಾಕು. ಮೊದಲು ಬೆಂಗಳೂರಲ್ಲಿ ಇದ್ರು, ಇವಾಗ ಮೈಸೂರಾಗಿದ್ದಾರೆ. ಇಲ್ಲೇ ಮನೆ ತಗೊಂಡು ಇಲ್ಲೇ ಶಿಫ್ಟ್ ಆಗಿದ್ದಾರೆ. ಇವಾಗ ಸೀದಾ ಮೈಸೂರಿಗೆ ಹೋಗ್ಬಿಟ್ಟು ಅಲ್ಲೇ ಅವ್ರ ಮನೆಗೆ ಒಳ್ಳೆ ಊಟ ಗೀಟ ಅಡುಗೆ ಮಾಡಿಸ್ಕೊಂಡು ಊಟ ಮಾಡ್ಬೇಕು ಫಸ್ಟು. ಬಾಯೆಲ್ಲ ಕೆಟ್ಟೋಗ್ಬಿಟ್ಟೈತೆ, 18 ದಿವಸ ಆಯ್ತು, 18-19 ದಿವಸ. ಏನ್ರಿ ಸಂದೀಪಣ್ಣ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಹಿಮಾಚಲ್ ಟ್ರಿಪ್ ಬಗ್ಗೆ?
ಏಯ್ ನೆನ್ನೆ ಏ ಮಸ್ತಾಗಿತ್ತು. ನಮ್ಮ ಮನೆಗ್ ಬಿಡಂಗಿದ್ರೆ ನಾನು
ಇನ್ನೊಂದು ವಿಚಾರ ಹೇಳ್ಬೇಕು ಗುರು ನಿಮಗೆ, ಇವಾಗ ಲೈವ್ ಆಗಿ ಹೇಳ್ತೀನಿ ಸಂದೀಪನ ಮುಂದೆನೆ. ಏನು ಮ್ಯಾಟ್ರು ಅಂದರೆ, ಇಷ್ಟೊತ್ತಿಗೆ ನಾವು ಲಡಾಖ್ ಸೀರೀಸು ಮಾಡಬೇಕಿತ್ತು. ರೋಡ್ ಓಪನ್ ಆದ ತಕ್ಷಣ ಲಡಾಖ್ ಹೊಲ್ಟೋಗ್ಬೇಕಿತ್ತು. ಇಷ್ಟೊತ್ತಿಗೆ ಹಿಮಾಚಲ್ ರಿಟರ್ನ್ ಬರೋ ಬದಲು ಮೇಲಕ್ಕೆ ಹತ್ಬೇಕಿತ್ತು ನಾವು, ಮತ್ತೆ ಲಡಾಖ್ ಮುಗಿಸ್ಕೊಂಡು ಬರಬೇಕಿತ್ತು.
ಅವತ್ತು ಎಡವಟ್ ಮಾಡಕ್
ಏನಂದ್ರೆ ಸಂದೀಪ್ನಿಂದ ವಾಪಸ್ ಬಂದಿದ್ದಿ ಟ್ರಿಪ್ಪು.
ಹಂಗೇನಿಲ್ಲ, ಅದು ಗುಡ್ಡ ಕುಸಿತ ಬೇರೆ ಉಂಟಾಗಿ ವಾಪಸ್ ಬಂದ್ಬಿಟ್ವಿ.
ಇವಾಗ ಹೋಗ್ಬೋದಿತ್ತು, ಏನಾಗಿರ್ಲಿಲ್ಲ, ಬೆಳ್ಳುಳ್ಳಿ ತುಂಬ ಬದಲು ಮೇಲಕ್ಕೆ.
ನೋಡೋದಲ್ಲ ಅಣ್ಣ, ದಿನ ಫೋನ್ ಬರ್ತೀನಿ, ಬರ್ದಂಗಿರಲ್ಲ.
ಏನಿಲ್ಲ, ಏನು ಮಾಡೋಕ್ಕಾಗಲ್ಲ, ಪ್ರಾಬ್ಲಮ್ಗಳು ಇದ್ದಾವೆ ಎಲ್ಲರಿಗೂ. ಹಂಗಾಗಿ ಲಡಾಖ್ ಟ್ರಿಪ್ ಕ್ಯಾನ್ಸಲ್ ಮಾಡಿಬಿಟ್ಟು ವಾಪಸ್ಸು ಸೀದಾ ಊರ ಕಡೆ ಬಂದಿದ್ದು. 4-5 ದಿನ ಇವಾಗ ನೆಕ್ಸ್ಟ್ ರೆಸ್ಟು ನಾವು. ಯಾಕಂದರೆ ನಾನು ವೀಡಿಯೋ ಒಂದು ಅಪ್ಲೋಡ್ ಮಾಡಿಲ್ಲ. ಈ ವಿಡಿಯೋ ಮಾಡಬೇಕಾದ್ರೆ ಈ ಸೀರೀಸ್ ದಿನ ಒಂದು ವೀಡಿಯೋನು ಅಪ್ಲೋಡ್ ಮಾಡಿಲ್ಲ. ಮನೆಗೆ ಹೋಗಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಬೇಕು. ಯಾಕಂದರೆ ಗಾಡೀಲಿ ಆಗ್ತಾ ಇಲ್ಲ ಎಡಿಟಿಂಗ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ಕೊಂಡು ಗಾಡಿ ಓಡ್ಸೋಕ್ಕೆ ಕಚ್ಚಾ ಮಾಲ್ ತುಂಬೋದ್ರಿಂದ. ಡೈರೆಕ್ಟಾಗಿ ಮನೆಗೆ ಹೋಗ್ಬಿಟ್ಟು ಒಂದು 15ರಿಂದ 20 ವ್ಲಾಗ್ಸ್ ಆಗ್ಬೋದು.
ಒಬ್ಬೊಬ್ಬ
ಹೋಗ್ಬಿಟ್ಟು ಎಲ್ಲ ಅಪ್ಲೋಡ್ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ಟ್ರಿಪ್ಪು ಸ್ಟಾರ್ಟ್ ಮಾಡೋದು. ಅಷ್ಟೊತ್ತಿಗೆ ಸಂದೀಪ್ ಒಂದು ಟ್ರಿಪ್ ಲೋಕಲ್ ಓಡಿಸ್ತಾನೆ, ಓಡಿಸ್ತಿಯಲ್ಲ?
ಹ್ಮ್
ಸಂಗ್ಲಿಗೆ ಹೋಗಿ ಬಂದ್ಬಿಡು ಒಂದು ಟ್ರಿಪ್ಪು, ಆಮೇಲೆ ನೋಡೋಣಂತೆ.
ಹ್ಮ್
ಹಾಂ, ಆಮೇಲೆ ಸೀದಾ ಲಡಾಖ್ ಹೋಗ್ಬಿಡೋಣಂತೆ. ಹಾಂ, ಲಡಾಖ್ ಹೋಗಿ ಬರೋಣ.
ಹ್ಮ್ ಸರ್.
ಈ ವರ್ಷನೂ ಲಡಾಖ್ ಸೀರೀಸ್ ಪಕ್ಕ ಮಾಡೇ ಮಾಡ್ತೀವಿ. ಅಂಕಲ್ ಲಡಾಖ್ ಕರ್ಕೊಂಡು ಹೋಗ್ಬೇಕಂತ ಭಾಳ ಆಯಿತು, ಬಟ್ ಏನು ಮಾಡ್ತೀರಾ, ಆವಾಗ ರೋಡ್ ಓಪನ್ ಆಗದೆ ಗ್ರಾಚಾರ, ನಮ್ದೇನು ಮಾಡೋಕ್ಕಾಗಲ್ಲ. ಸ್ವಲ್ಪ ಲೇಟಾಗಿ ಹೋಗ್ಬೇಕಿತ್ತು, ಇಲ್ಲೇ ನಾವು ಎಲ್ಲ ಕರೆಕ್ಟಾಗಿ ಆಗೋದು. ನಾವು ಬೇಗ ಹೋದ್ವಿ. ಬಿಸಿಲು ಸರಿಯಾಗಿ ಹೊಡಿತೈತೆ, ಏನು ಮಾಡೋಕ್ಕಾಗಲ್ಲ.
ಫಸ್ಟು ಕರ್ನಾಟಕಕ್ಕೆ ಹೋಗ್ಬೇಕು ನಾವು. ಇದೇ ಬೆಳ್ಳುಳ್ಳಿನ ನಾವು ಹಿಮಾಚಲ್ ಪ್ರದೇಶದಿಂದ ತಮಿಳ್ನಾಡಿಗೆ ತಗೊಂಬಂದಿದ್ದು. ಅದ್ರ ಸೈಜ್ ನೋಡಿ, ಅಬ್ಸರ್ವ್ ಮಾಡಿ, ಒಳ್ಳೆ ಈರುಳ್ಳಿ ಇದ್ದಂಗೆ ಇದ್ದಾವೆ. ನೋಡ್ಬೋದು ಇಲ್ಲಿ ಎಷ್ಟು ದಪ್ಪ ಇದಾವೆ ಅಂತ. ಮತ್ತು ಅದ್ರದ್ದು ಕೆಳಗಡೆ ಬುಡನೂ ನೋಡಿ, ನಮ್ಮ ಇಂದೋರಾಗ ಸಿಗೋ ಬೆಳ್ಳುಳ್ಳಿಗೂ ಈ ಬೆಳ್ಳುಳ್ಳಿಗೂ ಭಾಳ ಡಿಫ್ರೆನ್ಸ್ ಐತೆ. ಇದು ಸೈಜು ಅಷ್ಟೇ ಸಖತ್ ದಪ್ಪ ಇದ್ದಾವೆ ನೋಡಿ, ಯಾವ ರೇಂಜ್ಗೆ ಇದ್ದಾವೆ ದಪ್ಪ ಅಂತ ಇವು. ನಾರ್ಮಲಾಗಿ ಸೌತ್ ಇಂಡಿಯಾ ಕಡೆ ಬೆಳೆಯೋ ಬೆಳ್ಳುಳ್ಳಿ ಈ ದಪ್ಪ ಎಲ್ಲ ಬರೋಲ್ಲ. ನಾರ್ತ್ ಇಂಡಿಯಾ ಬೆಳ್ಳುಳ್ಳಿ ಮಾತ್ರ ಇಷ್ಟು ದಪ್ಪ ಬರೋದು. ಅದು ಹಿಮಾಚಲ್, ಜಮ್ಮು ಕಾಶ್ಮೀರಲ್ಲಿ ಮಾತ್ರ ಈ ಸೈಜ್ ಬರೋದು. ಅಲ್ಲಿಂದ ಗಾಡಿ ಎತ್ಕೊಂಬಂದ್ಬಿಟ್ಟು ಗಾಡಿ ಎಲ್ಲ ಪೇಮೆಂಟ್ ಮಾಡಿಸಿ ಮತ್ತೆ ರಿಟರ್ನ್ ಹೋಗಿ ಅಲ್ಲಿಗೆ ಮತ್ತೆ ಬಾಡಿಗೆ ಇಸ್ಕೊಂಡು ಬಂದಿದ್ದಾಯ್ತು. ಇವಾಗ ಎಲ್ಲಪ್ಪ ಇದ್ದೀವಿ ಅಂದರೆ ಇಲ್ಲಿ ಬೈಪಾಸ್ ಗಾಡಿ ನಿಲ್ಸಿದ್ವಿ. ಬೆಳಗ್ಗೆ ನಿಲ್ಸಿ ಮಲ್ಕೊಂಡಿದ್ವಲ್ಲ ಅಲ್ಲಿ. ಇವಾಗ ಇಲ್ಲಿಂದ ಸಿಟಿ ಒಳಗೆ ಹೋಗ್ಬೇಕು. ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ, ಸ್ನಾನ ಗೀನ ಮಾಡ್ಕೊಂಬರೋಣ ಅಂತ. ನಡ್ರಿ ಹೋಗೋಣ. ಸಂದೀಪಣ್ಣ ಇಬ್ಬರು ಬಟ್ಟೆ ಇದ್ರಾಗ ಇಟ್ಕೊಂಡಿದ್ದೀವಿ. ಇವಾಗ ರೂಮ್ಗೆ ಹೋಗ್ಬಿಟ್ಟು ಸ್ನಾನ ಗೀನ ಮಾಡ್ಕೊಂಡು ಬರ್ತೀವಿ. ಯಾಕಪ್ಪ ಅಂದರೆ ಹಂಗೆ ಹೋಗ್ತಾ ಬನ್ನರಿಯಮ್ಮ ಟೆಂಪಲ್ ಸಿಗುತ್ತೆ, ಅಂಕಲ್ ಇರ್ತಾರಲ್ಲ, ಹಂಗೆ ಜೊತೆಗೆ ಹೋಗ್ಬಿಟ್ಟು ಕೈಗೆ ಮುಕ್ಕೊಂಡು ಹಂಗೆ ಘಾಟ್ ಹಚ್ಕೊಂಡು ಸೀದಾ ಮೈಸೂರಿಗೆ ಹೊಲ್ಟೋಗೋಣ ಅಂತ. ಲೋಡಿಂಗ್ ಗಿಡಿಂಗ್ ಏನೂ ಇಲ್ಲ ಇಲ್ಲಿ, ಏನೂ ಆಗಲ್ಲ, ಸುಮ್ಮನೆ ಕಾಯೋದು ವೇಸ್ಟು. ಮತ್ತೆ ವಾಪಸ್ 40 ಕಿಲೋಮೀಟ್ರ್ ಇದ್ಕೋಬೇಕು ಕೊಯಮತ್ತೂರಿಗೆ. ಮತ್ತು ಅಲ್ಲೋಗಿ 2 ದಿವಸ ನಿಂತ್ಕೊಂಡು ಎಲ್ಲ ಹಿಂಸೆ ಗುರು. ಇಲ್ಲಿ ಲೋಕಲ್ಲು ಅದೊಂದು ಹಿಂಸೆ. ಲಾಂಗ್ ಅಡ್ಡಾಡಿದ್ಮೇಲೆ ಲೋಕಲ್ ಓಡ್ಸೋಂಗೆ ಮನುಷ್ಯ ಬರೋಲ್ಲ. 150 ಕಿಲೋಮೀಟ್ರ್ ಅಷ್ಟೇ. ಇರೋ ಡೀಸೆಲ್ ಇದನ್ನ ಉಳಿತದೆ. ಇರೋ ಡೀಸೆಲ್ ನಾವು ಮನೆಗೆ ಹೋಗ್ತದೆ ಸೀದಾ ಹೋದರೆ. ಬೇಡ, ಮೈಸೂರಿಗೆ ಹೋಗಿ ಅಲ್ಲಿಂದ ಲೋಡ್ ಮಾಡ್ಕೊಂಡು ಹೋಗೋಣ ಬರ್ರಿ. ಫೈನಲ್ ಆಗಿ ಹೋಟ್ಲ್ ಹತ್ರ ಹೋಗೋಕ್ಕೆ ಆಟೋ ಸಿಕ್ತು. ಆಟೋದಲ್ಲಿ ಹೋಗ್ತಾ ಇದೀನಿ ನಾನು ಸಂದೀಪ. ಇಲ್ಲಿಂದ ಕರೆಕ್ಟಾಗಿ ಒಂದು 2.5 ಕಿಲೋಮೀಟ್ರನೇ ಐತೆ ಅಷ್ಟೇ, ಏನು ಜಾಸ್ತಿ ಏನು ದೂರ ಇಲ್ಲ ಇಲ್ಲಿಗೂ ಹೋಟ್ಲಿಗೂ. ಹೋಟ್ಲಲ್ಲಿ ಫ್ರೆಶ್ ಆಗ್ಬಿಟ್ಟು ಅಂಕಲ್ನ ಕರ್ಕೊಂಡು ಆಟೋದಲ್ಲಿ ಮತ್ತೆ ರಿಟರ್ನ್ ಬರ್ತಾಯಿದ್ವಿ. ಹೋಟ್ಲಲ್ಲಿ ಏನು ವೀಡಿಯೋ ಮಾಡೋಕೆ ಹೋಗಲಿಲ್ಲ, ಬೇಗ ಬೇಗ ರೆಡಿ ಆಗಬೇಕಿತ್ತು, ಲಾಗೌಟ್ ಟೈಮ್ ಆಗಿತ್ತು. ಹಂಗಾಗಿ ಬೇಗ ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ಬಂದ್ವಿ. ನಾನು ಅಂಕಲ್ ಅದು ಇದು ಮಾತಾಡ್ಕೊಂತ ಹೋಗ್ತಾ ಇದ್ದೀವಿ. ಇಲ್ಲಿಂದ ಡೈರೆಕ್ಟ್ ಗಾಡಿ ಹತ್ರ ಹೋಗ್ಬಿಟ್ಟು ಗಾಡಿ ಹತ್ಕೊಂಡು ಮೈಸೂರು ಕಡೆ ನಾನ್ ಸ್ಟಾಪಾಗಿ ಹೋಗ್ತಾ ಇರೋದೆ ಅಂಕಲ್ ಅವ್ರ ಮನೆ ಹತ್ರ. ಇಲ್ಲ ಅದೆಲ್ಲ ಕೆಲಸ ಮುಗಿಸ್ಕೊಂಡು ರೂಮಿಂದ ಸೀದಾ ಗಾಡಿ ಹತ್ರ ಬಂದ್ವಿ. ಅಂಕಲ್ ಹೋಗೋಣ ಮನೆಗೆ, ಮನೆಗೆ ಡೈರೆಕ್ಟ್ ಇಲ್ಲಿ ಬಿಟ್ರೆ. ಇವಾಗ ಇಲ್ಲಿಂದ ಡೈರೆಕ್ಟ್ ಮೈಸೂರಿಗೆ ಹೋಗ್ತಾ ದೇವಸ್ಥಾನ, ಬನ್ನರಮ್ಮ ದೇವಸ್ಥಾನ ಸಿಗುತ್ತೆ, ಕೈಗೆ ಮುಕ್ಕೊಂಡು ಅಲ್ಲಿಂದ ನಾನ್ ಸ್ಟಾಪ್. ಸಂದೀಪಣ್ಣ ಹೆಂಗೆ ಆಗ್ತಿದೆ ಖುಷಿ ಮನೆಗೆ ಹೋಗೋದು?
ಒಂದ್ ಕಡೆ ಖುಷಿ, ಒಂದ್ ಕಡೆ ಏನಂತಾರ ಅನ್ನೋ ದುಃಖ.
ಒಂದ್ ಕಡೆ ದುಃಖ, ಎಲ್ಲಿ ಪಾರ್ಕೆ ಇಟ್ಕೊಂಡು ಮನೆಗೆ ನಿಂತ್ಕೊಂತಾರ ಅಂತ.
ನಡ್ರಿ.
ಒಂದ್ ಕಡೆ ಫುಲ್ ಖುಷಿ, ಮನೆಗೆ ಹೋಗ್ತಾ ಇದೀನಲ್ಲ ಅಂತ ಇಂತ ಅಂತ.
ನೀನೇ ರೋಪಾಗಿರು. ಜಾಸ್ತಿ ಮಾಡಿದ್ರೆ ಮನಾಲಿಗೆ ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಸೆಟ್ಲ್ ಆಗ್ಬಿಡ್ತೀನಿ.
ಹ್ಞೂ ಅಲ್ಲೇ ಇದ್ಬಿಡ್ತೀನಿ ಹಂಗೆ ಹೇಳಿ ಸಂದೀಪ.
ಹ್ಞೂ ಹ್ಞೂ ಹುಡುಗಿರು ಬೈದ್ರೆ ಏನವ್ರೆ
ಜಾಸ್ತಿ ಏನೋ ಬೈದ್ರೆ ನಾನು ಬರೋದೇ ಇಲ್ಲ ಹೋಗಮ್ಮ ಮನೆಗೆ ಅಂತ ಅವಾಗ ಸುಮ್ಮನೆ ಆಗ್ತಾರೆ. ಇಲ್ಲ ಬರ್ಬೇಡ ಹೋಗು ಅಂತಾರೆ.
ಅವ್ರು ರೇಗಕ್ಕೆ ಮುಂಚೆ ನೀನೇ ರೇಗ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತಾರೆ. ಅಯ್ಯೋ ಒಂದಲ್ಲ ಮಗ ಬಂದಲ್ಲ ಅಂತ ಆಸೆಗೆ ಮಾತಾಡ್ಸಿದ್ರೆ ಊಟ ಹಾಕ್ಬಿಡ್ಬೇಕಾದ್ರೆ ಬೈರಿ ಏನು.
ನೋಡಿ ಟ್ರೈ ಮಾಡು ಬ್ರೋ, ಟ್ರೈ ಮಾಡಿ.
ಹಂಗೆ ಮಾಡ್ತೀನಿ ನೋಡಿ.
ಹಾಂ, ಅದೆಲ್ಲ ಇರ್ತದೆ ಪ್ಲ್ಯಾನು.
ಅಂಕಲ್ ಎಂತೆಂತ ಪ್ಲಾನ್ ಹೇಳ್ಕೊಡ್ತಾರೆ. ಬರೀ ಇಲ್ಲಿಂದ ಗಾಡಿ ಎತ್ಕೊಂಡು ನಾನ್ ಸ್ಟಾಪ್ ಆಗಿ ಹೋಗೋಣ.
ನಿಮ್ ಡ್ಯಾಡಿ ತರ
ಸಂದೀಪ ಊಟಿಗೆ ಒಂದು ಬರ್ತೀನಪ್ಪ, ಇಲ್ಲಿ 49 ಕಿಲೋಮೀಟ್ರು
ನಡ್ರಿ ಹೋಗೋಣ. ಓಡಿದೀನಿ ನಾನು.
ನೋಡಿದ್ಯಾ?
ಟಿಟಿ ಗಿಟಿ ಹೋಗಕ್ಕೆ ನೋಡಿ.
ಓ ಮದುವೆ ಆದ್ಮೇಲೆ ಹೋಗುವಂತೆ ನೋಡು. ಮನಾಲಿ ನಂದು, ಶಿಮ್ಲಾ ನಂದು ಸ್ಪಾನ್ಸರು, ಊಟಿ ಅಂಕಲ್ ಸ್ಪಾನ್ಸರ್, ಎರಡು ಎರಡು ಒಂದೊಂದು ತಿಂಗಳು ಫಿಕ್ಸ್.
ಶಿಮ್ಲಾ ಶಿಮ್ಲಾ.
ದೊಡ್ಡ ಬೆಟ್ಟ ಅವ್ನು ನೋಡಿಲ್ಲ, ಇನ್ನೊಂದ್ಸರಿ ನೋಡ್ತೀನಿ. ಅವ್ನು ಮದುವೆ ಆಗಿ ಬರ್ತೀವಲ್ಲ.
ಲಡಾಖ್ ಅಂಕಲ್.
ಹಾಂ, ಲಡಾಖ್ ಹೋದೆ, ಊಟಿ ಹೋದೆ.
ಹಂಗೆ ರೋಡಲ್ಲಿ ಹೋಗ್ತಾ ಹೋಗ್ತಾ ಎಳ್ಳೀರು ಸಿಕ್ತು, ಎಳ್ಳೀರು ಕುಡಿತಾ ಇದೀವಿ ನೋಡ್ರಿ.
ಹ್ಞೂ, ಜಾಸ್ತಿ ಚೆನ್ನಾಗಿ.
ಕೋಲ್ಡ್ ಐತೆ ಅಂಕಲ್ ಫುಲ್ಲು.
ಹ್ಞೂ, ಆಮೇಲೆ
ಏನೋ ಏನಾಗ ಇಟ್ಟಿರೋದು ಅವರು?
ಐಸ್ ಹಾಕಿರ್ತಾನೋ ಫಸ್ಟ್ ಏನೋ ಏನೋ.
ಒನ್ನ ಅಂಬದ ಅಂದ್ರೆ ಎಷ್ಟು ಅಂಕಲ್?
150
150 ಕೊಟ್ಬಿಟ್ರಾ?
ಹಾ, ಅಷ್ಟೇ ಅಂಕಲ್.
ಜಾಸ್ತಿ ಆಯ್ತು.
ಕ್ಯಾಪ್ ಆಯ್ತು. ಫುಲ್ಲು ಕೋಲ್ಡ್ ಐತೆ ಗುರು,
ಅಣ್ಣ ಸ್ವಾಮಿ,
ಬರಂಗಿಲ್ಲ ಕಣದ. ಏನೋ ಡಿಫ್ರೆಂಟ್ ಟೇಸ್ಟ್ ಐತೆ ಅಂಕಲ್ ಇದ್ರು.
ಹ್ಞೂ ಹ್ಞೂ
ಅದ್ರ ಸೋಡಾ ಕುಡ್ದಂಗಿಲ್ಲ ಸಂದೀಪ,
ಐಸ್ ಹಾಕಿ ಅದ್ರೊಳಗೆ ಕಾಯ್ದು ಹಾಕಿ ಇದು
ಕಾಯಿನ ಮಿಕ್ಸಿ ಮಾಡಿ ಹಾಕಿದಾನೆ ಅನ್ಸುತ್ತೆ ಸ್ವಲ್ಪ.
ಗಂಜಿ ತರದ್ದು ಕಾಯಿ ತರದ್ದು ಬರುತ್ತಲ್ಲ, ಅದನ್ನೆಲ್ಲ ಹಾಕಿ.
ನೋಡಿ, ಹೊಸ ಹೊಸ ಪ್ರಯತ್ನಗಳು ಮಾಡ್ತಾ ಇರಬೇಕು, ಹೊಸ ಹೊಸ ಫುಡ್ಡು ತಿಂತಾ ಇರಬೇಕು. ಮೊನ್ನೆನೂ ಬಿರಿಯಾನಿ, ನಿನ್ನೆ ಬಿರಿಯಾನಿ, ಇವತ್ತು ಬಿರಿಯಾನಿ, ಇವತ್ತು ಮಧ್ಯಾಹ್ನನೂ ಬಿರಿಯಾನಿ ತಿಂತಾ ಇದೀವಿ. ಇದು ಮೂರನೇ ಥರ ಬಿರಿಯಾನಿ ತಿಂತಾ ಇರೋದು. ಇದು ಅಷ್ಟೇ ಟೇಸ್ಟ್ ಅಂತೂ ಸಖತ್ತಾಗೈತೆ ಲೆಗ್ ಪೀಸ್ ಬಿರಿಯಾನಿ. ಇವಾಗ ಸಂದೀಪ್ ಒಂದು ತಟ್ಟೆಗೆ ಹಾಕ್ತಾ ಇದ್ದಾರೆ ನೋಡಿ, ಒಂದು ಬೌಲಷ್ಟು ಸಖತ್ತಾಗೈತೆ ಟೇಸ್ಟ್ ಮಾತ್ರ. ಇಲ್ಲಿಂದ ಇನ್ನು ಮೈಸೂರು 146 ಕಿಲೋಮೀಟ್ರ್ ಐತೆ. ನಾನ್ ಸ್ಟಾಪಾಗಿ ಹೋಗೋದು. ಕಾಣೋದೆಲ್ಲ ದಿಂಬಾಮ್ ಘಾಟ್, ಸತ್ಯಮಂಗಳ ಘಾಟ್. ಗಾಡಿನ ಚೆಕ್ ಪೋಸ್ಟ್ ದಾಟಿಸ್ಬಿಟ್ಟು ಮುಂದೆ ಹಾಕಿದ್ವಿ. ಹಿಂದೆ ಏನು ಚೆಕ್ ಪೋಸ್ಟ್ ಕಾಣ್ತೈತೆ ಇದೆ ಚೆಕ್ ಪೋಸ್ಟು. ಗಾಡಿನ ಚೆಕ್ ಪೋಸ್ಟ್ ದಾಟಿಸ್ಬಿಟ್ಟು ಮುಂದೆ ಹಾಕಿದ್ದೀವಿ. ದೇವಸ್ಥಾನಕ್ಕೆ ಹೋದ್ರೆ ಅಂಕಲು ಬರೋದು ಲೇಟ್ ಆಗೋಯ್ತು. 6 ಗಂಟೆಗೆ ರೋಡ್ ಕ್ಲೋಸು. ಇಲ್ಲೇನು ಹಿಂದೆ ಕಾಣುತ್ತೆ, ಇಲ್ಲಿ ಕ್ಲೋಸ್ ಮಾಡಿಬಿಡ್ತಾರೆ ಇವಾಗ. ಹಂಗಾಗಿ ಗಾಡಿ ಮುಂದೆ ಹಾಕ್ಬಿಟ್ಟಿದ್ವಿ. ಸಂದೀಪನಂತೂ ಇಲ್ಲಿ ಕಾದ್ಕೊಂಡು ಇರಕ್ ಬಿಟ್ಟಿದ್ವಿ. ಏನೋ ಸಂದೀಪ ಏನಂದವನು
ಒಳ್ಳೆ ಕೈದಿ ಇದ್ದಾಗಿದ್ಯಾ,
ಅಂಕಲ್, ನಾವು
ಹಳೆವ ಹಳೆವ.
ಪ್ರಾಣಿಗಳು ಹಿಡಿಯಕ್ ಬಂದ.
ಟೀ ಕುಡಿಯೋಣ ಅಂತ ನಿಲ್ಸಿದ್ವು ಅಂಕಲ್. ಅಂದ್ರೆ ಇಳಿದ್ ಬಂದ್ವಿ. ನೀವು ದೇವಸ್ಥಾನಕ್ಕೆ ಹೋದ್ರ ನಾವೆಲ್ಲ ಗಾಡಿ ಕುಂತಿದ್ವಿ, ಇಳಿದ್ ಬಂದ್ವಿ. ಕರೆಕ್ಟಾಗಿ ಅದೇ ಟೈಮ್ ಬ್ಯಾರಿಗೇಟ್ ಅಡ್ಡ ಹಾಕ್ಬಿಟ್ಟು ನಾವು ಬೇಗ ನೋಡ್ಕೊಂಡು ಹುಷಾರಾಗ್ಬಿಟ್ವಿ. ಹೋಗ್ ಸಂದೀಪ ಗಾಡಿ ಎತ್ಕೊಂಬ, ಮುಂದಕ್ಕೆ ಹಾಕ್ಬಿಡೋಣ, ಇಲ್ಲ ನಾವು ಬಿಡಲ್ಲ ಅಂದೆ. ಹೋಗಿ ಎತ್ಕೊಂಬಂದ. ಇವಾಗ ಬಂದಿದ್ರು ಬಿಡ್ತಿರ್ಲಿಲ್ಲ. ಬೆಳಗ್ಗೆ 6 ಗಂಟೆವರೆಗೆ ಇಲ್ಲೇ ಇರ್ಬೇಕಿತ್ತು ನಾವು. ಜಸ್ಟ್ 5 ನಿಮಿಷದಾಗ ಡಿಫ್ರೆನ್ಸ್.
ಅದೇ ಕಾರವ್ರಿಗೆ ಬಿಡಾರಲ್ವ ಅಣ್ಣ ಚೆಕ್.
ಕಾರವ್ರಿಗೆ ಬಿಡ್ತಾರೆ, 8 ಗಂಟೆವರೆಗೂ ಬಿಡ್ತಾರೆ. ಈಗ ಇಲ್ಲಿಂದ ದಿಂಬಾಮ್ ಘಾಟ್ ಹಚ್ಕೊಂಡು ಹೋಗ್ಬೇಕು. ಇನ್ ಯಾವ ಲಾರಿ ನಮ್ಮಿಂದ ಬರಲ್ಲ. ಸಂದೀಪ್ ಮುಂದೆ ರಾಜ ರೋಷ ಇವತ್ತು ರೋಡ್ ತುಂಬಾ. ಏನ್ರಿ ಸಂದೀಪ್ ಅಣ್ಣ? ಆ ಕಡೆಯಿಂದ 6 ಗಂಟೆ ಕ್ಲೋಸು ಸಿಗ್ತಾವ ಡೌನ್ ಆಗಿ, ಯಾಕಂದ್ರೆ ಬಿಟ್ಟಿರೋ ಗಾಡಿಗಳು ಸಿಗ್ತಾವ ಆಪೋಸಿಟ್ ಆಗಿ. ಈ ಕಡೆಯಿಂದ ಯಾವ ಸಿಗಲ್ಲ ಅಷ್ಟೇ. ನೋಡಿ ಜಿಂಕೆಗಳು ಕಂಡ್ವು ಈ ರೋಡಾಗ. ಒಂದು ದಿನಕ್ಕೂ ನಮ್ಗೆ ಆನೆ ಅನ್ನೋದೇ ಸಿಗ್ಲಿಲ್ಲ ಗುರು. ನೀನ್ ಯಾವತ್ತ ನೋಡಿದ್ದೆ ಸಂದೀಪ?
ಇವತ್ತು ನೋಡೋಣ ಯಾವ್ದಾನ ಬಂದ್ರೆ.
ಕತ್ಲ ತಗೋ ಬರೋದ್ ನೋಡೋಣ ಯಾವನ್ ಬಂದ್ರೆ. ಇವತ್ತು ಒಂದು ದಿನಕ್ಕೂ ಆನೆ ಸಿಕ್ಕಿಲ್ಲ ಗುರು ಈ ರೋಡಾಗ. ಎಷ್ಟು ಸರಿ ಓಡಾಡಿದ್ರು ಬರೇ ಜಿಂಕೆಗಳು ನೋಡೋದೇ ಆಗೈತೆ. ಹುಲಿ ಸಿಂಹ ಅಂತವೆಲ್ಲ ಅಂತೂ ಸಿಗದೆ ಸುಳ್ಳು. ಏನ?
ಹುಲಿ ಸಿಂಹ ಎಲ್ಲ ಅವಾಗ ನಾವು ಸಣ್ಣ ಹುಡುಗರಾಗಿದ್ದ ಬರಾಕ ಆಟ ಆಡಕ್ಕೆ.
ಹಾ, ನೀ ಸಣ್ಣ ಹುಡುಗ ಇದ್ದಾಗ ಅದಂಗ್ ಬರೋದು ನಿನ್ ಜೊತೆಗೆ ಆಟ ಆಡಕ್ಕೆ?
ಸಣ್ಣ ಹುಡುಗ ಅಲ್ವಾ, ಏನು ಮಾಡ್ತಿರ್ಲಿಲ್ಲ.
ಓ, ಇವಾಗ ದೊಡ್ಡನಾಗಿದೆಯಲ್ಲ.
ನಾವು ಅವನು ದೊಡ್ಡಾಗಿ ಬೆಳೆದ್ಬಿಟ್ಟವ್ರೆ, ನಾವು ದೊಡ್ಡಾಗಿ ಬೆಳೆದ್ಬಿಟ್ಟಿದೀವಿ. ಎತ್ಲಾ?
ಗಾಡಿಗಳು ಆ ಕಡೆಯಿಂದ ಜಾಸ್ತಿ ಬರ್ತಾ ಇದಾವೆ, ಈ ಕಡೆಯಿಂದ ಯಾವಿಲ್ಲ. ಓ ಅಣ್ಣ ಒಳಕೋಣ, ಯಾಕಣ್ಣ? ಸಂದೀಪ್ ಅಣ್ಣ ಫುಲ್ಲು ರಾಕ್ ಆಗವ್ರೆ ಗಾಡಿ ಓಡ್ಸಕ್ಕೆ. ಏನ್ರಿ ಸಂದೀಪ್ ಅಣ್ಣ ಈ ರೇಂಜ್ಗೆಲ್ಲ ಮಲಗಿಸ್ತೀರಾ?
ರಾಕಲ್ಲ, ಆಪೋಸಿಟ್ ಕಾರ್ ಟೂ ವೀಲರ್ ಬಂದ್ರೆ ಶಾಕ್ ಮಾಡ್ತಾರೆ.
ಹಿಂಗ್ ಬರ್ತಾರ ಗುರು ಹಿಂಗ್.
ಅವನು ಅಮೇರಿಕ.
ಗುರು ಫಸ್ಟ್ ನಮ್ ಗಾಡಿಗೆ ಡ್ಯಾಶ್ ಕ್ಯಾಮ್ ಹಾಕ್ಸ್ಬೇಕು, ಯಾಕಂದ್ರೆ ಅಂತ ಫುಟೇಜ್ಗಳೆಲ್ಲ ತೋರ್ಸಕ್ ಭಾರಿ ಇರ್ತದೆ. ಈ ಟ್ರಿಪ್ ಹೋಗಿ ಬಂದ್ಬಿಟ್ಟು ಪಕ್ಕ ಡ್ಯಾಶ್ ಕ್ಯಾಮ್ ಹಾಕ್ಸೋಣ. ನೋಡಿ ಮೇಲೆ ಕತ್ಬೇಕು, ಅಲ್ಲಿಗೆ ಅಲ್ಲಿಗೆ ಮೇಲೆ ರೋಡೇ ಕಾಣ್ತಿಲ್ಲ
One of the south east best ghat ಅಲ್ವಾ ಅಣ್ಣ ಇದು?
ನೋಡಿ. ಇಲ್ಲಿಂದ ಅಲ್ಲಿಂದ ಬಂದಿದ್ ಕೆಳಗಡೆಯಿಂದ ಇವಾಗ ಮೇಲಕ್ಕೆ ಹೋಗ್ಬೇಕು.
ಮೊನ್ನೆ ನೀನೊಬ್ಬನೇ ಬಂದಲ್ಲ ಸಂದೀಪ, ಅದು ಇದಕ್ಕಿಂತ ಜಾಸ್ತಿ ಇಲ್ವಾ?
ಅಂಕಲ್ ಯಾವ್ದು ಅಂಕಲ್?
ಯಾವ್ದಂಕಲ್?
ನೀನ್ ರಾತ್ರಿ ಎಲ್ಲ ಒಬ್ಬನೇ ಬಂದಲ್ಲ, ಇದಾದ್ರೂ ರೋಡ್ ಚೆನ್ನಾಗೈತೆ, ಅದು ಹೆಂಗಿತ್ತು ಅಲ್ಲ ದಿಣ್ಣ.
ಓ ಅಂಕಲ್ ಅದು ಬೇರೆ. ಎದುರು ಇದೇನ್ ಗೊತ್ತಾ ಅಂಕಲ್, ಟರ್ನಿಂಗು 28 ಟರ್ನಿಂಗ್ ಅವೆ.
ಟರ್ನಿಂಗ್ ಜಾಸ್ತಿ ಅಂಕಲ್ ಇದು.
ಟರ್ನಿಂಗ್ ಐತೆ ಅಷ್ಟೇ, ರೋಡ್ ಆ ಥರ ಇಲ್ಲ.
ಅಂದ್ರೆ ಆ ತರ ಘಾಟ್ ಅಲ್ಲ ಬಿಡ್ರಿ ಅಂಕಲ್, ಅದೇ ಭಯ ಆಗ್ತೈತಿ
ಆ ತರ ಇಲ್ಲ. ಹಿಮಾಚಲ್ ಘಾಟ್ ಮುಂದೆ ಇದಲ್ಲ ಬಿಡು, ಹಿಮಾಚಲ್ ಘಾಟ್ ಘಾಟೆ
ಅಂಕಲ್, ಅದು ಭಯ ಆಗ್ತೈತಿ.
ಹೌದು ಹೌದು, ಯಾರು
ಅದು.
ಏನಂದ್ರೆ ಟರ್ನಿಂಗ್ ಅಲ್ಲಿ ಆಪೋಸಿಟ್ ಆಗಿ ನೋಡ್ಕೊಂಡ್ ಬರ್ಬೇಕು ಅಷ್ಟ್ ಬಿಟ್ರೆ ಇನ್ನೇನಿಲ್ಲ.
ಹೊಡಿ ಇಲ್ಲಿಂದ ಆರನು
ಮಾಮೂಲಿ ಓಡೋರ್ಗೆ ಗೊತ್ತಾಗ್ತದೆ ನೋಡಿ, ಯಾರ ಕಲ್ಲಿಗೆ ಹೋಗ್ತಾರೆ.
ಕನ್ನಡ ರೇ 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 ಯಾವೆಲ್ಲ ನಡೆ.
ಅರ್ಧಾಜಿ ಇಲ್ಲೊಂದ್ಸಲಿ ಕಾರನ್ನು ನಿಂತ್ಕೊಂಡ್ಬಿಟ್ಟಿದ್ದ ನಾನು ಅಜಯ್ ಅಣ್ಣ ಬಂದಾಗ.
ಓ ಎಲ್ಲ ಸ್ಲೋ ಮಾಡ್ಕಂತಾರೆ ಆರನ್ ಕೇಳಿಸ್ಕೊಂಡು. ಕೆಳಗಿಂದ ಗುರು ಬಂದಿದ್ದು ಇನ್ನಾವೇ ಕೇವಲ 5 ಟರ್ನಿಂಗ್ ಆಗಿರೋದು, ಇನ್ನು 22 ಟರ್ನಿಂಗ್ ಅವೆ.
ಇನ್ನಾವೇ ಇನ್ನ
ಸಂದೀಪ್ ಅಣ್ಣ ಫುಲ್ ರಾಕ್ ಆಗ್ಬಿಟ್ಟೇನೆ. ಏನ್ರಿ
ಇದೇ ಶಿಮ್ಲಾ
28ನೇದ್ ಬೆಂಡಿದು, 27 ಇರೋ ಟೋಟಲ್. ಇಲ್ಲಿ ಹಾಕಿದಾರೆ ನೋಡ್ರಿ ಬೋರ್ಡು.
ಎಷ್ಟಾಗೈತೆ? 27 ಇದೆಯಾ?
ಟೋಟಲ್ 27 ಬೆಂಡ್ ಅಂಕಲ್ ಹಿಂಗ್ ಟರ್ನಿಂಗ್ ಏರ್ ಪಿನ್ ಬೆಂಡ್ಗಳು ನೋಡಿ ಇಲ್ಲಿ ಬೋರ್ಡ್ ಹಾಕಿದಾರೆ. ಇದು ಬಂದು 9ನೇ ಬೆಂಡು. ಬಾ ರೈಚ್, ಯಾವಿಲ್ಲ ಬಾ, ಯಾವಿಲ್ಲ ಬಾ, ಯಾವಿಲ್ಲ ಬಾ, ರೇ ರೇ ಬರ್ಲಿ ಬರ್ಲಿ. ನಮ್ಗೆ ಹಿಡ್ಕೊಳಕ್ ನೋಡ್ರಿ ಗ್ರಿಪ್ಪು. 10ನೇ ಬೆಂಡ್, 10ನೇ ಬೆಂಡ್,
17 ಆಯ್ತಾ?
ಇನ್ನ 17 ಬೆಂಡ್ ಇದೆ. ಘಾಟಲ್ಲಿ ಗಾಡಿ ಓಡಿಸೋ ಮಜಾನೇ ಬೇರೆ ಗುರು. ಅದು ದಿಂಬಾಮ್ ಘಾಟ್ ಟರ್ನಿಂಗ್ ಕೂಡ ಗಾಡಿ ಓಡಿಸೋ ಮಜಾನೇ ಬೇರೆ. ಸ್ಟೇರಿಂಗ್ ಎಳ್ದಾಳ್ ಬಿಡ್ತಾ ಇದ್ರೆ ಅದ್ರ ಸುಖನೇ ಬೇರೆ ಬಿಡಿ. ಸಂದೀಪುರ ಅದಕ್ಕೆ ಹೋಗಪ್ಪ ಹಿಂದಕ್ಕೆ ಎಲ್ಲ ಓಡಿಸ್ತೀನಿ ಅಂತ ಸ್ಟೇರಿಂಗ್ ಕಳಿಸ್, ನಾನೇ ಓಡಿಸ್ತಾ ಇದ್ದೀನಿ ಗಾಡಿ.
ಅಲ್ಲ ಈ ಅಜಯ್ ಅಣ್ಣ ಮೋಸ ಮಾಡ್ತು, ಓಡ್ಸಲ್ಲ ಆಯ್ತು ನೀನೇ.
ಯಾಕೆ ಅಪ್ಪ 8 ಟರ್ನಿಂಗ್ ನೀನ್ ಹೊಡ್ದಿದ್ಯಾ, ಉಳಿದಿರೋ 20 ಟರ್ನಿಂಗ್ ನಾನು ಹೊಡಿತೀನಿ, ಬಿಟ್ಟಾಗ ಹೋಗ್ಲಿ.
ಆಪೋಸಿಟ್ ಆಪೋಸಿಟ್ ಬರೋದೊಂದು ಅದು ಮಸ್ತಾಗಿರೋದು ಹೇಳ್ಬೇಕು. ನಿಲ್ಸಿಲ್ಲ ಯಾವ ಗಾಡಿ.
ಸಂದೀಪ, ಯಾಕೆ ಬೇಗ ಮುಗ್ದೋಯ್ತಲ್ಲ ಘಾಟು?
ಹಾ. ಓಹೋ, ನೀನ್ ಇನ್ನ ಹಿಮಾಚಲ್ ಅಂದಾಗ ಇರಂಗಿದ್ಯಾ? ಹಿಮಾಚಲ್ ಪ್ರದೇಶ.
ನಿಜವಾಗ್ಲೂ ಘಾಟ್ ಹತ್ತಿಸ್ದಂಗೆ ಅನ್ಸಿಲ್ಲಪ್ಪ ಇವತ್ತು ನನಗೆ.
ಅಲ್ಲ ಇರ.
ರೆಗ್ಯುಲರ್ ಆಗಿ ಲೆಕ್ಕ ಹಾಕಿದ್ರೆ ಇವತ್ತು ಘಾಟ್ ಹತ್ತಿಸ್ದಂಗೆ ಇಲ್ಲ. ಎಷ್ಟು ಬೇಗ ಬಂದ್ಬಿಟ್ಟು? ಅಂಕಲ್ ಇರೋದಕ್ಕೆ ಬೇಗ ಬಂದ್ವಾ?
ಅಂಕಲ್ 28 ಟರ್ನಿಂಗ್ ಅಲ್ಲಿ 200-300 ಕಿಲೋಮೀಟರ್ ಓಡಿಸಿರೋದಲ್ಲಿ.
ಬನ್ನಾರಿ ಅಮ್ಮನ ಆಶೀರ್ವಾದ.
ಹಾ, ಎಲ್ಲ.
ಅಲ್ಲೇ ಅಂಕಲ್ ಓಡಿಸಿರೋದು ಗಾಡಿ. ಅಪ್ಪ, 8 ಅವರ್ 80 ಕಿಲೋಮೀಟ್ರು.
ಅದೇ.
ಒಂದ್ ಅವರಿಗೆ 10 ಕಿಲೋಮೀಟ್ರು.
ಅದು ಲೋಡ್ ಹಾಕೊಂಡು.
Worst road, worst experience ಅದಂತೂ. ಅಂದ್ರೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅದು.
ನೀನ್ ಅಲ್ಲ, ನೀನ್ ಲೋಡ್ ಹಾಕೊಂಡು ಓಡಿಸಲ್ಲ, ಇವ್ನು ಪಾಪ ಬರುವಾಗ ನಿಮ್ಗೂ ಅದು ರಿಸ್ಕ್ ಆಯ್ತು.
ಅದೇ ಅದೇ ಅದೇ. ಘಾಟೆಲ್ಲ ಫುಲ್ ಹಚ್ಬಿಟ್ಟು ಗಾಡಿ ಸೈಡ್ಗೆ ಹಾಕಿ ಬಂದಿದ್ದೀವಿ. ಇಲ್ಲಿ ಮುಂದೆ ಟೀ ಅಂಗಡಿ ಐತೆ, ಟೀ ಕುಡ್ಕೊಂಡು ಹೋಗೋಣ ಅಂತ. ನಾನು ನೀನು ಇಲ್ಲಿ 2-3 ವರ್ಷದ ಕೆಳಗೆ ಬಂದಿದ್ದೀನಿ, ನೆನಪಾಯ್ತಾ? ಇದೇ ಟೀ ಅಂಗಡಿ.
ಲೈಲ್ಯಾಂಡ್ ಐತಲ್ಲ, ಓಪನ್ ಮಾಡಿನಲ್ಲ, ತೋರಿಸ್ತೀನಿ ತಡ್ರಿ.
ಹಾಂ, ಇಲ್ಲ ಟೀ ಕುಡ್ಕೊಂಡು ಹೋಗೋಣ ಬರ್ರಿ ಇವಾಗ.
ಆಯ್ತು.
ಸಂದೀಪ, ನಮ್ಮ ಗಾಡಿ ಎಸಿನ ಇದು? ಹೆವಿ ಕೂಲ್ ಆಗ್ಬಿಟ್ಟೈತಪ್ಪ, ಯಾಕೋ ಕೂಲ್ ಕೂಲ್ ಆಗೈತೆ ಅಲ್ಲ?
ನಮ್ ಕಡೆ ಇದೀವಲ್ಲ, ನಮ್ ಕಡೆ ಇದೀವಲ್ಲ ಅಣ್ಣ.
ನಮ್ಮ ಟೆಂಪ್ರೇಚರ್ ಬರುತ್ತಲ್ಲ.
ಇದೇನ್ MP Gujarat, Rajasthan?
Welcome to Karnataka. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಕರ್ನಾಟಕದ ಗಾಳಿ ಕುಡಿತೀವಿ. ಇನ್ನು ಸ್ವಲ್ಪ ದೂರ ಐತೆ ಅಷ್ಟೇ, ಹೋಗೋಣ ಬರ್ರಿ. ಸಂದೀಪ, ಬೇಜಾರನ್ನ ಆಗ್ಬೇಡಪ್ಪ, ಘಾಟಾಗ ಮಾತ್ರ ಇಸ್ಕೊಂಡು ಅಜಯ್ ಆಮೇಲೆ ಗಾಡಿ ಕೊಟ್ಟಂತೆ ಪೇಮೆಂಟ್.
ಇದು ಅಣ್ಣ, ಇದು ಘಾಟ ಓಪನ್ ಆಯ್ತಲ್ಲ ಅಣ್ಣ.
ಹ್ಞೂ, ಓವರ್ಲೋಡಕಮ್ಮನ ಬಿಡಲ್ಲ ಇವಾಗ ಈ ರೋಡಾಗೆ.
ಹಾ, ಕರೆಕ್ಟ್ ಹೇಳ್ತಿದ್ರು.
GVW ಎಷ್ಟೈತೆ ಅಷ್ಟೇ.
19,900 400 ಕ್ರಾಸ್ ಆಗುತ್ತಲ್ಲ.
ಹಾಂ, ಅಷ್ಟೇ, ಅದ್ರ ಮೇಲೆ ಹಾಕಂಗಿಲ್ಲ. ಅದ್ರ ಮೇಲೆ ಇದ್ರೆ ಬಿಡೋದೇ ಇಲ್ಲ ಗಾಡಿನ. ಫೈನಲ್ ಆಗಿ welcome to Karnataka.
ರಾಜ್ಯಕ್ಕೆ ಸ್ವಾಗತ.
ಅಂತೋ ಇಂತೋ ಕ್ಷೇಮವಾಗಿ ಹೋಗಿ ಸೇಫ್ ಆಗಿ ಬಂದ್ವಿ ಅಂಕಲ್.
ಗ್ಲಾಸ್ ಇಳಿಸ್ಬಿಡೋಣ ಕರ್ನಾಟಕ ಕ್ಲಿಯರ್.
ಹಾಂ, ಇಳಿಸ್ರಿ, ಇಳಿಸ್ಬಿಡ್ರಿ, AC off ಮಾಡ್ಬಿಡ್ರಿ ಸಾಕ್. ಹಾ ಹಾ, ಮಳೆ ಬೇರೆ ಬರ್ತಾ ಐತೆ. ಸಂದೀಪ ಗ್ಲಾಸ್ಗಳು ಫುಲ್ ಇಳಿಸ್ಬಿಟ್ಟ. ಅಂಕಲ್ ಹೆಂಗ ಅನಿಸ್ತೈತೆ ಅಂಕಲ್ ವಾಪಸ್ ರಿಟರ್ನ್ ಊರಿಗೆ?
ಸ್ವಲ್ಪ ಇಷ್ಟು ಬೇಗ ಬಂದ್ಬಿಟ್ರು ಅಂತ ಬೇಜಾರು.
ಹಾ, ಈಗ ಬೇಗ ಅನ್ನಿಸ್ತೈತೆ, ಬಟ್ ದಿನ ಲೆಕ್ಕ ಹಾಕಿದ್ರೆ 20 ದಿನ, 20 ದಿನ ಆಗೋಯ್ತು. ಏನ್ ಸಂದೀಪಣ್ಣ?
ನಾವು ಜರ್ನಿ ಮಾಡ್ತೀವಿ ಅಂಕಲ್, ಗೊತ್ತಾಗಲ್ಲ ದಿನಗಳು.
ಅದೇನೆ, 20 ದಿನ ಆಗೋಯ್ತು ನಾವು ಊರ್ ಬಿಟ್ಟು.
ಒಂದೇ ಜಾಗದಾಗ ಕುಂತಿರ್ತಾರಲ್ಲ ಅಂತವ್ರಿಗೆ ಗೊತ್ತಾಗುತ್ತೆ ಎಷ್ಟು ಈ ಫ್ಯಾಕ್ಟ್ರಿ ಕೆಲ್ಸಕ್ಕೋರ್ ಯಾವಾಗ ಓದೋದಪ್ಪ ದಿನ ಅನ್ನಿಸ್ತಿರ್ತೈತೆ ಅವ್ರಿಗೆ.
ಹೌದೌದು ಹೌದು.
ಅಲ್ಲೂ ಇದ್ರಲ್ಲಿ ಮಾಡಿರ್ತೀವಲ್ಲ ಅಲ್ಲ.
ಅಣ್ಣ ಸರಿ, ಬಾಯ್. ಅಣ್ಣವರು ಸಬ್ಸ್ಕ್ರೈಬರ್ಸು ಸಿಕ್ಕಿದ್ರು, ಮಾತಾಡ್ಸ್ಕೊಂಡ್ ಬಂದ್ವಿ. ಇವಾಗ ಹೋಗೋಣ ಇಲ್ಲಿಂದ. ಅವರು ಇಲ್ಲೇ ಅಂತೆ ಲೋಕಲು. ಅಂಕಲ್ ಮನೆ ಲೊಕೇಶನ್ ಹಾಕ್ತಾ ಇದೀವಿ, ಸೀದಾ ಅಂಕಲ್ ಮನೆಗೆ ಹೋಗಕ್ಕೆ ಇವಾಗ. ಫೈನಲ್ ಆಗಿ ಮೈಸೂರು ರೀಚ್ ಆಗಿದ್ದಾಯ್ತು. ಸಂದೀಪಣ್ಣ, ನೀವೇ ಗಾಡಿ ಓಡಿಸಿದ್ದು ಹೆಂಗ ಅನ್ನಿಸ್ತು? ಅಂಕಲ್ ಅವ್ರ ಮನೆ ಇಲ್ಲೇನೆ ಬಂದಿದ್ದಾಯ್ತು. ಇವಾಗ ಮನೆಗೆ ಹೋಗಿ ಊಟ ಗೀಟ ಮಾಡೋಣ, ಮನೆ ಊಟ.
ಹಂಗೆ ಈ ಕಡೆ ಹೇಳಿದ್ದೆ KF ಮಾಡ್ಕೊಂಡು.
ಹ್ಞೂ.